ಆದಾಯ ತೆರಿಗೆ ಇಲಾಖೆಯಿಂದ ಗುಡ್ ನ್ಯೂಸ್. ITR ಸಲ್ಲಿಸಿದ ಬಳಿಕ ಈ ತಪ್ಪುಗಳಿಗೆ ಬರಲ್ಲ IT notice. IT ರಿಟರ್ನ್ಸ್ಗೆ ಸಂಬಂಧಪಟ್ಟ ಹಾಗೆ ನಿರ್ಧಾರ ಕೈಗೊಂಡ ಆದಾಯ ತೆರಿಗೆ ಇಲಾಖೆ. NCIB TIMES MEDIAಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ITR, ಟಿಡಿಎಸ್, ಬಡ್ಡಿ ಲೆಕ್ಕಾಚಾರ ಅಥವಾ IT ರಿಟರ್ನ್ಸ್ಗೆ ಸಂಬಂಧಿಸಿದ ಇತರ ಸಣ್ಣ ಪುಟ್ಟ ದೋಷಗಳಿಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ನಿರ್ಧಾರವನ್ನು ಕೈಗೊಂಡಿರುವಂತಹ ಆದಾಯ ತೆರಿಗೆ ಇಲಾಖೆ ಲಕ್ಷಾಂತರ ತೆರಿಗೆದಾರರಿಗೆ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಇದರಿಂದ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿದ ಬಳಿಕ ಸಣ್ಣ ಪುಟ್ಟ ತಪ್ಪುಗಳಿಗೆ ಸ್ವೀಕರಿಸಲಾಗ್ತಾ ಇದ್ದಂತಹ IT ನೋಟಿಸ್ನಿಂದ ಪರಿಹಾರವನ್ನ ಪಡೆಯಬಹುದು ಅಂತ ಹೇಳಲಾಗಿದೆ. ವಾಸ್ತವವಾಗಿ ಈ ಹಿಂದೆ ITR ಸಲ್ಲಿಸಿದ ಬಳಿಕ ತೆರಿಗೆದಾರರು ಎದುರಿಸ್ತಾ ಇದ್ದಂತಹ ತಪ್ಪಾದ ತೆರಿಗೆ ಬೇಡಿಕೆ ಸೂಚನೆ ಅಥವಾ ವಿಳಂಬವಾದ ಮರುಪಾವತಿಯಂತಹ ಸಮಸ್ಯೆಗಳನ್ನು ಮನಗಂಡು ಕೇಂದ್ರೀಯ ನೇರ ತೆರಿಗೆ ಮಂಡಳಿ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದು, ಮೂಲಮಾಪನ ಅಧಿಕಾರಿ ಮತ್ತು ಕೇಂದ್ರೀಕೃತ ಸಂಸ್ಕರಣಾ ಕೇಂದ್ರ ನಡುವಿನ ದೀರ್ಘ ಫೈಲ್ ವಿನಿಮಯದಿಂದಾಗಿ ಸಂಬಂಧಿಸಿದಂತಹ ಆದಾಯ ತೆರಿಗೆ ರಿಟರ್ನ್ಸ್ಗೆ ಸಂಬಂಧಪಟ್ಟ ಹಾಗೆ ದೋಷಗಳನ್ನು ತ್ವರಿತವಾಗಿ ಪರಿಹರಿಸೋದಕ್ಕೆ ಸೂಚನೆಯನ್ನ ಕೊಟ್ಟಿದೆ. ಕೇಂದ್ರೀಯ ನೇರ ತೆರಿಗೆ ಮಂಡಳಿ ಅಕ್ಟೋಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾದಂತಹ ಅಧಿಸೂಚನೆ ಅಡಿಯಲ್ಲಿ ಬೆಂಗಳೂರಿನ ಆದಾಯ ತೆರಿಗೆ ಆಯುಕ್ತರಿಗೆ ವಿಶೇಷ ಅಧಿಕಾರವನ್ನ ಕೊಟ್ಟಿದ್ದು, ಈ ಮೊದಲು ಮೌಲ್ಯಮಾಪನ ಅಧಿಕಾರಿ ಅನುಮೋದನೆಯ ಅಗತ್ಯ ಇದ್ದಂತಹ ಎಲ್ಲ ಲೆಕ್ಕಾಚಾರ ಅಥವಾ ಲೆಕ್ಕಪತ್ರ ದೋಷಗಳನ್ನ ನೇರವಾಗಿ ಸರಿಪಡಿಸೋದಕ್ಕೆ ಆದಾಯ ತೆರಿಗೆ ಆಯುಕ್ತರಿಗೆ ಅಧಿಕಾರವನ್ನ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಈ ಮೊದಲು ತೆರಿಗೆದಾರರ ಟಿಡಿಎಸ್ ಅಥವಾ ಟಿಸಿಎಸ್ ಹೊಂದಾಣಿಕೆ ಆಗದೆ ಇದ್ದಂತಹ ಸಂದರ್ಭದಲ್ಲಿ ಇಲ್ಲವೇ ಮುಂಗಡ ತೆರಿಗೆಯಲ್ಲಿ ದೋಷ ಅಥವಾ ಸೆಕ್ಷನ್ ಇನ್ನೂರ ನಲವತ್ನಾಲ್ಕು ಎ ಅಡಿಯಲ್ಲಿ ಬಡ್ಡಿಯ ತಪ್ಪಾದ ಲೆಕ್ಕಾಚಾರದಂತಹ ದೋಷಗಳು ಕಂಡುಬಂದರೆ ತೆರಿಗೆದಾರರಿಗೆ IT notice ಅನ್ನ ಜಾರಿ ಮಾಡಲಾಗ್ತಾ ಇತ್ತು. ಈ ಬಗ್ಗೆ ಸ್ಪಷ್ಟನೆ ಕೊಡೋದಕ್ಕೆ ತೆರಿಗೆದಾರರು ಪದೇ ಪದೇ ಮೌಲ್ಯಮಾಪನ ಅಧಿಕಾರಿ ಕಚೇರಿಗೆ ಭೇಟಿಯನ್ನ ನೀಡಬೇಕಾಗಿತ್ತು. ಬಳಿಕ ಈ ಕಡತವನ್ನ ಎಒ ಕಚೇರಿಯಿಂದ ಆದಾಯ ತೆರಿಗೆ ಆಯುಕ್ತರಿಗೆ ಕಳುಹಿಸಲಾಗ್ತಾ ಇತ್ತು. ಅಗತ್ಯವಿದ್ದಲ್ಲಿ ಸಿಪಿಸಿ ಎಒನಿಂದ ಸ್ಪಷ್ಟೀಕರಣ ಪಡಿತಾ ಇದ್ರು. ಈ ಎಲ್ಲ ಪ್ರಕ್ರಿಯೆಗಳು ಸಂಪೂರ್ಣಗೊಳಿಸೋದಕ್ಕೆ ಕನಿಷ್ಠ ಎರಡರಿಂದ ಆರು ತಿಂಗಳ ಸಮಯವನ್ನ ತೆಗೆದುಕೊಳ್ಳಲಾಗ್ತಾ ಇತ್ತು. ಇದೀಗ ಸಿಬಿಟಿಡಿ ಹೊಸ ನಿಯಮದ ಅಡಿಯಲ್ಲಿ ಆದಾಯ ತೆರಿಗೆ ಆಯುಕ್ತರು ಅಂತಹ ಪ್ರಕರಣಗಳನ್ನ ನೇರವಾಗಿ ತ್ವರಿತವಾಗಿ ಸರಿಪಡಿಸ್ತಾ ಇದ್ದಾರೆ. ಇದರಿಂದ ತೆರಿಗೆದಾರರು ವಿಳಂಬವಾದ ಮರುಪಾವತಿಯಂತಹ ಸಮಸ್ಯೆಯಿಂದ ಪರಿಹಾರವನ್ನ ಪಡಿತಾ ಇದ್ದಾರೆ. ಆದಾಯ ತೆರಿಗೆ ಆಯುಕ್ತರು ಯಾವ್ಯಾವ ತಪ್ಪುಗಳು ತ್ವರಿತವಾಗಿ ಪರಿಹರಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ ಅಂತ ನೋಡೋದಾದ್ರೆ, ತಪ್ಪಾದ ಟಿಡಿಎಸ್, ಟಿಸಿಎಸ್ ಲೆಕ್ಕಾಚಾರ, ಮುಂಗಡ ಅಥವಾ ಸ್ವಯಂ ಮೌಲ್ಯಮಾಪನ ತೆರಿಗೆ, ಹಿಂದೆ ಸಲ್ಲಿಸಲಾದ ಐಟಿಆರ್ನಂತಹ ದೋಷಗಳು, ಬಡ್ಡಿಯ ತಪ್ಪಾದ ಲೆಕ್ಕಾಚಾರಗಳು, ಟ್ಯಾಕ್ಸ್ ಅಥವಾ ಐಡಿಆರ್ ಮೊತ್ತದಲ್ಲಿನ ದೋಷ, ಹೀಗೆ ಉಲ್ಲೇಖಿಸಿದ ತಪ್ಪುಗಳನ್ನು ಮಾತ್ರವಲ್ಲದೆ ಅಗತ್ಯವಿದ್ದಲ್ಲಿ ಆದಾಯ ತೆರಿಗೆ ಆಯುಕ್ತರು ನೇರವಾಗಿ ಸೆಕ್ಷನ್ ನೂರ ಐವತ್ತಾರರ ಅಡಿಯಲ್ಲಿ ಪರಿಷ್ಕೃತ ಬೇಡಿಕೆಯ ಸೂಚನೆ ನೀಡುವಂಥ ಅಧಿಕಾರವನ್ನು ಹೊಂದಿದ್ದಾರೆ. ಕೇಂದ್ರೀಯ ನೇರ ತೆರಿಗೆ ಮಂಡಳಿ ಆದಾಯ ತೆರಿಗೆ ಇಲಾಖೆಯ ಮಹತ್ವದ ನಿರ್ಧಾರದಿಂದಾಗಿ ತೆರಿಗೆದಾರರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಈ ಮೊದಲು ತಿಂಗಳುಗಟ್ಟಲೆ ತೆಗೆದುಕೊಳ್ತಾ ಇದ್ದಂತಹ ಕೆಲಸಗಳನ್ನ ಕೆಲವೇ ದಿನಗಳಲ್ಲಿ ಪೂರ್ಣಗೊಳಿಸೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.